ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ನನ್ನ ಹೆಸರು doctor Mallikarjun Swamy, honorary Subedar major, Trinity Church 515 Army Base ವರ್ಕ್ಶಾಪಿಂದ ನಾನು ರಿಟೈರ್ಡ್ ಆಗಿದ್ದೀನಿ. ಕಿಶೋರ್ ಸರ್ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತಂತಂದರೆ, ಭಾರತಾದ್ಯಂತ ನಾನು ಸರ್ವಿಸ್ ಮಾಡಿದ್ದೆ. ನಾ 28 ವರ್ಷ ಆರ್ಮಿನಲ್ಲಿ ಸರ್ವಿಸ್ ಮಾಡಿದ್ದೆ. ಕಾರ್ಗಲ್ ಯುದ್ಧದ ಟೈಮಲ್ಲಿ 197 ಫೀಲ್ಡ್ ರೆಜಿಮೆಂಟ್ LRWದಲ್ಲಿ ಇದ್ದು ನಾನು 1000 ವೆಹಿಕಲ್ಸ್ನ ಜಮ್ಮುವಿಂದ ಕಾರ್ಗಲ್ ಪ್ಲೇಸ್ವರೆಗೂ ಹೋಗಲಿಕ್ಕೆ ಸಹಾಯ ಮಾಡ್ತಿದ್ದೆ. ಹಾಗೂ ನಾನು ಜಮ್ಮುವಿಂದ ವೆಹಿಕಲ್ಸ್ನೆಲ್ಲ ಕಳಿಸ್ಕೊಡ್ತಿದ್ದೆ. ಆಮೇಲೆ ಭಾರತಾದ್ಯಂತ ಸರ್ವಿಸ್ ಮಾಡಿದ್ದೀನಿ. ನಾಗಾಲ್ಯಾಂಡ್ನಲ್ಲಿ ಸರ್ವಿಸ್ ಮಾಡಿದ್ದೀನಿ, ರಾಜಸ್ಥಾನದಲ್ಲಿ ಸರ್ವಿಸ್ ಮಾಡಿದ್ದೀನಿ, ಅಂಬಾಲಾದಲ್ಲಿ ಸರ್ವಿಸ್ ಮಾಡಿದ್ದೀನಿ, ಅದೇ ರೀತಿ ಅಸ್ಸಾಂನಲ್ಲಿ ಸರ್ವಿಸ್ ಮಾಡಿದ್ದೀನಿ. ಭಾರತಾದ್ಯಂತ ಸರ್ವಿಸ್ ಮಾಡಿರೋದು ನೋಡಿ, ಮತ್ತು 28 ವರ್ಷ ಸರ್ವಿಸ್ ಮುಗಿಸಿ 515 ಆರ್ಮಿ ಬೇಸ್ ವರ್ಕ್ಶಾಪಿಂದ ನಾನು ರಿಟೈರ್ಡ್ ಆಗಿದ್ದೀನಿ. ಅದು ರಿಟೈರ್ಡ್ ಆದಮೇಲೆ ಮತ್ತೆ ನಾನು KPSC exam ಬರೆದ್ಬಿಟ್ಟು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಪ್ರಾಂಶುಪಾಲರಾಗಿ 12 ವರ್ಷ ಸರ್ವಿಸ್ ಮಾಡಿದ್ದೀನಿ. ಈಗ 60 ವರ್ಷ ಆಗಿದೆ. ನಾನು ಎರಡೂ ಡಿಪಾರ್ಟ್ಮೆಂಟಿಂದ ನಾನು ರಿಟೈರ್ಮೆಂಟ್ ಪಡೆದಿರೋದ್ರಿಂದ ಅವ್ರು ನನ್ನ ಸೇವೆಯನ್ನು ಗುರುತಿಸಿ ಇವರು ಭಾರತ ಸೇವಾರತ್ನ ಅವಾರ್ಡನ್ನು ನಿಜವಾಗ್ಲೂ ಗುರುತಿಸಿ ಕೊಟ್ಟಿದ್ದಾರೆ. ತುಂಬ ಸಂತೋಷ. ಭಾರತಾದ್ಯಂತ ಮತ್ತು ಕರ್ನಾಟಕದ ಆದ್ಯಂತ ನಾನು ಈ ಸೇವೆಗಳನ್ನ ಸಲ್ಲಿಸಿದ್ದೀನಿ. ಅವರಿಗೆ ಎಲ್ಲ ಗೊತ್ತಿದೆ. ನಾನು ಗುಲ್ಬರ್ಗದಲ್ಲೂ ಸರ್ವಿಸ್ ಮಾಡಿದೆ, ಅಲ್ಲೊಂದು ಶಾಲೆ ಕಟ್ಸ್ಬಂದಿದ್ದೀನಿ, 28 ಕೋಟಿದು ಕಟ್ಸ್ಬಂದಿದ್ದೀನಿ, ಅದೆಲ್ಲ ಅವ್ರಿಗೆ ಗೊತ್ತಿದೆ. ಭಾರತಾದ್ಯಂತ ಮತ್ತು ಕರ್ನಾಟಕದ ಆದ್ಯಂತ ಸರ್ವಿಸ್ ಮಾಡಿ ನಮಗೆ 42 ವರ್ಷ ಒಟ್ಟು ಸರ್ವಿಸ್ ಮುಗಿಸಿದ್ದೀನಿ. ಈಗ ರಿಟೈರ್ಡ್ ಆಗಿ ನಾನು ಕೊಟಕ್ ಬ್ಯಾಂಕ್ನಲ್ಲಿ ಪ್ರೀಮಿಯರ್ ಅಡ್ವೈಸರ್ ಆಗಿ, ಇಲೈಟ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನನಗೆ ನನ್ನ ಕರ್ತವ್ಯವನ್ನು ಯಾವಾಗಲೂ ಇವರು ವಾಚ್ ಮಾಡ್ತಾ ಇರ್ತಾರೆ. ಅಬ್ಸರ್ವ್ ಮಾಡಿಬಿಟ್ಟು ನನಗೆ ಭಾರತ ಸೇವಾ ರತ್ನ ಅವಾರ್ಡ್ ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಪೂರ್ತಿ ನಮ್ಮ ಕರ್ನಾಟಕದ ಎಲ್ಲ ಜನತೆಯನ್ನು ಇವತ್ತು ನಾನು ನೆನೆಸ್ತೀನಿ, ಭಾರತಾದ್ಯಂತ ಜನಗಳನ್ನ ನೆನೆಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಹೇಳ್ಬಿಟ್ಟು ನಿಜವಾಗೂ ಕಿಶೋರ್ ಕುಮಾರ್ ಸರ್ಗೆ ಒಳ್ಳೇದಾಗಲಿ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭಾರತಾದ್ಯಂತ ಮತ್ತು ಕರ್ನಾಟಕದಾದ್ಯಂತ ಎಲ್ಲರನ್ನೂ ಗುರುತಿಸಲಿ. ಇದೇ ರೀತಿ ನಮಗೆ ಗುರುತಿಸಿದಂಗೆ ಎಲ್ಲರನ್ನೂ ಗುರುತಿಸಿ ಗೌರವಿಸಬೇಕು ಅಂತೇಳಿ ಇನ್ನೊಮ್ಮೆ ಕೇಳ್ಕೊತೀನಿ. ನಿಜವಾಗೂ ನನಗೆ ತುಂಬ ಸಂತೋಷ ಆಯಿತು. ಇವರು ಡಾಕ್ಟ್ರಿಗೆ ಮತ್ತು ರೈತರಿಗೆ ಹಾಗೂ ಮಾಜಿ ಯೋಧರಿಗೆ ಇವರು ಸನ್ಮಾನ ಮಾಡಿದ್ದಾರೆ. ನನಗೆ ತುಂಬ ಸಂತೋಷವಾಗಿದೆ. ಕಿಶೋರ್ ಕುಮಾರ್ ಸರ್ ಇದೇ ರೀತಿ ಮುಂದೆ ನಡ್ಸ್ಕೊಂಡು ಹೋಗಲಿ. ಈ ಸುವರ್ಣ ಮಹೋತ್ಸವ 50ನೇ ವರ್ಷನ ತುಂಬ ಚೆನ್ನಾಗಿ ನಾವು ಆಚರಣೆ ಮಾಡ್ತಾ ಇರೋದು ನನಗೆ ತುಂಬ ಸಂತಸ ತಂದಿದೆ. ತುಂಬ ಸಂತೋಷವಾಯಿತು. ಜೈ ಕರ್ನಾಟಕ. ಮತ್ತು ಇದು ನಿಮ್ಮ ವಾಹಿನಿ ಈ ವತಿಯಿಂದ ನನಗೆ ಸನ್ಮಾನ ಮಾಡಿರೋದು ತುಂಬ ಖುಷಿ ತಂದಿದೆ. ನಮ್ಮ ಎಲ್ಲ ಕುಟುಂಬದವರಿಗೂ ತುಂಬ ಸಂತೋಷ ತಂದಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.